ಗುಡಗೇರಿ ಗ್ರಾಮ ಪಂಚಾಯತ್ ಅವ್ಯವಹಾರದ ಬಗ್ಗೆ ವರದಿ ಬಂದ ಮೇಲೆ ತನಿಖೆಗೆ ಕ್ರಮ. ಹೌದು, ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕು ಗುಡಗೇರಿ ಗ್ರಾಮ ಪಂಚಾಯತಿ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಬಂದಿಲ್ಲ. ಆದರೆ ಅದ್ರ ಬಗ್ಗೆ ವರದಿ ಬಂದ ಮೇಲೆ ಗೊತ್ತಾಗುತ್ತೆ, ತನಿಖೆ ಮಾಡ್ತೇವೆ. ಇದ್ರ ಬಗ್ಗೆ ನಮಗೆ ಪೂರ್ತಿ ಮಾಹಿತಿ ಇಲ್ಲ ಎಂದು ಅಧಿಕಾರಿಗಳು ತಿಳಿಸಿದರು. Vinayak Kurtakoti, N K S T four news bureau, Hubballi.
Madam, Gudigeri ಗ್ರಾಮ ಪಂಚಾಯತಿ ಅವ್ಯವಹಾರ ಅಂತ ಸ್ವಲ್ಪ ಮಾಹಿತಿ ಬರ್ತಾ ಇದೆ, ಅದ್ರ ಬಗ್ಗೆ ತಮಗೇನು ಮಾಹಿತಿ ಇದೆ?
ಅದು ಏನು ರೆಪ್ರೆಸೆಂಟೇಷನ್ ನಮಗೆ ಗ್ರಾಮಸ್ಥರಿಂದ ಬಂದಿದೆ, ಅದನ್ನು ತನಿಖೆಗೆ ಕಳಿಸ್ಕೊಟ್ಟಿದ್ದೀನಿ. ತನಿಖೆ ವರದಿ ಬಂದ ನಂತರ ಕ್ರಮ ತಗೊಳ್ತೀನಿ.
ಮೇಡಮ್, ಎರಡು ಇಪ್ಪ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರವರೆಗೆ ಒಂದೇ ಗ್ರಾಮ ಪಂಚಾಯತಿಯಲ್ಲಿ ಮತ್ತೆ ಎಷ್ಟು ಅಮೌಂಟು ವ್ಯರ್ಥ ಆಗೈತೆ ಅಂತ ಅದ್ರ ಬಗ್ಗೆ ಏನಂತೀರ?
ಒಂದೇ ಗ್ರಾಮ ಪಂಚಾಯತ್.
ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದೇ ಕಂಪ್ನಿಗೆ ಲಕ್ಷ್ಮೀ ಎಂಟರ್ಪ್ರೈಸಸ್ ಅಂತೇಳಿ ಲಕ್ಷಾಂತರ ರೂಪಾಯಿಗಳ ವರ್ಗಾವಣೆ ಮಾಡಿದಾರಂತೆ.
ಅದೇ ಇದು ವರದಿ ಬಂದ ನಂತರ ಗೊತ್ತಾಗತ್ತೆ ಹೆಂಗೆ ಅದು ಅವರನ್ನ ತಗೊಂಡ್ರು, ಅವರು ವರ್ಗಾವಣೆ ಮಾಡಿದ್ರ, ಹೆಂಗೆ ಮಾಡಿದ್ರು ಏನು ಅಂತ. ವರದಿ ಬಂದಮೇಲೆ ತನಿಖೆ ನಡೆಸ್ಬಿಟ್ಟು ವರದಿ ಬಂದಮೇಲೆ ಆ್ಯಕ್ಷನ್.
ಮೇಡಮ್, ತಮಗೇನು ಮಾಹಿತಿ ಇತ್ತು ಅದ್ರ ಬಗ್ಗೆ?
ಆ್ಯಕ್ಚುಲಿ ನನಗೆ ಇದು ಪೂರ್ತಿ ಮಾಹಿತಿ ಇರಲಿಲ್ಲ, ಅವರು ಹೇಳಿದ್ದಷ್ಟೇ. ಅವ್ರೇನು ಪತ್ರ ಕೊಟ್ಟಿದ್ರು ಅದು ತನಿಖೆ ಮಾಡಿ ಅಂತ ಕಳಿಸ್ಕೊಟ್ಟಿದ್ದೆ.
ಮೇಡಮ್, ವೆರಿಫಿಕೇಷನ್ ಏನು ತಮ್ಮ ಗಮನಕ್ಕೆ ಬಂತು ಇವತ್ತು ಅಂತೀರಿ, ಏನು ಮೊದಲೇ ಬಂತು?
ಅಲ್ಲ, ಈಗ ನೀವು ನನಗೆ ಹೇಳಿದ್ರಿ, ಇದು ಹಿಂದೆ ನಾನು I have to find out. Mostly last ವೀಕಲ್ಲಿ ಸುಮಾರು ಜನ ಬಂದಿದ್ರು ಗುಡ್ಗೇರಿಯವರು, ಮೋಸ್ಟ್ಲಿ ಲಾಸ್ಟ್ ವೀಕ್ ಕೊಟ್ಟಿದ್ದಾರೆ ಅನ್ಸುತ್ತೆ.
ಮೇಡಮ್, ಮುಂದಿನ ಕ್ರಮ ಯಾವಾಗ ಜಾರಿ ಮಾಡ್ತೀರಾ?
ಅಲ್ಲ, ವರದಿ ಬರಲಿ, ತನಿಖಾ ವರದಿ ಬಂದ ನಂತರ ಕೂಡಲೇ ಮಾಡ್ತೀನಿ.
ವರದಿ ಮೇಡಮ್.